ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಅಮ್ಮನವರ ಅಮೃತ ನಾಡಿಯುಳ್ಳ ದೃಷ್ಟಿಯ ವರ್ಣನೆಯಿರುವ ಇಪ್ಪತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕಿರಂತೀಮಂಗೇಭ್ಯಃ ಕಿರಣನಿಕುರುಂಬಾಮೃತರಸಂ ಹೃದಿ ತ್ವಾಮಾಧತ್ತೆ ಹಿಮಕರಶಿಲಾಮೂರ್ತಿಮಿವ ಯ ಸಸರ್ಪಾಣಾಂ ದರ್ಪಂ ಶಮಯತಿ ಶಕುಂತಾಧಿಪ ಇವ ಜ್ವರಪ್ಲುಷ್ಟ್ವಾನ್ ದೃಷ್ಟ್ಯ ಸುಖಯತಿ ಸುಧಾಧಾರಸಿರಯ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ಯಹ ಅಂಗೇಭ್ಯಃ ಕಿರಣ ನಿಕುರುಂಬಾಮೃತರಸಂ ಕಿರಂತೀಂ ಹಿಮಕರ ಶಿಲಾಮೂರ್ತಿಮಿವ ತ್ವಾಂ ಹೃದಿ ಆಧತ್ತೆ ಸಹ ಶಕುಂತಾಧಿಪ ಇವ ದೃಷ್ಟ್ಯಾ ಸರ್ಪಾಣಾಂ ದರ್ಪಂ ಶಮಯತಿ ಸುಧಾಧಾರ ಸಿರಯ ದೃಷ್ಟ್ಯಾ ಜರ ಜ್ವರಪ್ಲುಷ್ಟಾನ್ ಸುಖಯತಿ. ಅಂದರೆ ಹೇ ಭಗವತಿಯೇ, ಯಹ ಯಾವೊಬ್ಬ ಸಾಧಕನು ಅಂಗೇಭ್ಯ ಕಿರಣ ನಿಕುರುಂಬ ಮೃತರಸಂ ನಿಕುರುಂಬ ಅಮೃತ ರಸಂ ಕೀರಂತೀಂ, ಅಂಗಗಳಿಂದ ಹುಟ್ಟಿದ ಕಿರಣ ಸಮೂಹಗಳಿಂದ ಅಮೃತ ರಸವನ್ನು ಸುರಿಯುತ್ತಿ ಸುರಿಸುತ್ತಿದ್ದಂತಹ ಹಿಮಕರ ಶಿಲಾ ಮೂರ್ತಿ ಮಿವ ತ್ವಾಂ ಹೃದಿ ಆಧತ್ತೆ, ಚಂದ್ರಕಾಂತದ ಪ್ರತಿಮೆಯ ಹಾಗೆ ನಿನ್ನನ್ನು ಹೃದಯ ಕಮಲದಲ್ಲಿ ಯಾರು ಧ್ಯಾನವನ್ನ ಮಾಡ್ತಾನೋ. ಅಂದರೆ ಕಿರಣಗಳು ಹಿಂದೆನೂ ಸಹ ಒಂದು ಶ್ಲೋಕದಲ್ಲಿ ಕಿರಣಗಳು ಬೇರೆ ಬೇರೆ ಬ ಚಕ್ರಗಳಿಂದ ಯಾವ ಯಾವ ಕಿರಣಗಳು ಸುಧಾರಸದಲ್ಲಿರ್ತಕ್ಕಂಥ ತಾಯಿಯ ಪಾದಗಳನ್ನ ಪಾದಗಳಿಂದ ಬಂದು ಬರ್ತಾ ಇದೆ ಆ ಚಕ್ರಗಳಿಗೆ ಅನ್ನೋ ಒಂದು ವಿವರಣೆಯನ್ನ ಕೇಳಿದ್ವಿ. ಈ ಅಂಗಗಳಿಂದ ಕಿರಣ ಕಿರಣಗಳು ಬರ್ತಾ ಇರ್ತಕ್ಕಂತಹದ್ದು, ಅಂಗಗಳಿಂದ ಹುಟ್ಟಿದ ಕಿರಣ ಸಮೂಹಗಳಿಂದ ಅಮೃತ ರಸವನ್ನು ಸುರಿಸ್ತಾ ಇರ್ತಕ್ಕಂತಹ ಚಂದ್ರಕಾಂತದ ಪ್ರತಿಮೆಯ ಹಾಗೆ ಸುರಿಸ್ತಾ ಇರ್ತಕ್ಕಂಥ ನಿನ್ನನ್ನ ಚಂದ್ರಕಾಂತದ ಪ್ರತಿಮೆಯ ಹಾಗೆ ಹೃದಯ ಕಮಲದಲ್ಲಿ ಯಾರು ಧ್ಯಾನವನ್ನ ಮಾಡ್ತಾನೋ ಸಹ ಶಕುಂತಾಧಿಪ ಇವ ದೃಷ್ಟ್ಯ ಸರ್ಪಾಣಾಂ ದರ್ಪಂ ಶಮಯತಿ. ಅಂತಹ ಸಾಧಕ ಗರುತ್ಮಂತನ ದೃಷ್ಟಿಯ ಹಾಗೆ, ಗರುಡನ ದೃಷ್ಟಿ ಹೇಗಿರುತ್ತೆ ಅಂತಂದ್ರೆ ಎಷ್ಟೇ ಎತ್ತರದಲ್ಲಿ ಆಕಾಶದಲ್ಲಿ ಹಾರಾಡ್ತಾ ಇದ್ದ ಹಾರಾಡ್ತಾ ಇದ್ರು ಕೂಡ ನೆಲದಲ್ಲಿ ಹೋಗ್ತಾ ಇರ್ತಕ್ಕಂಥ ಒಂದು ಸರ್ಪ ಆಗ್ಲಿ, ಒಂದು ಇಲಿ ಆಗ್ಲಿ, ಒಂದು ಕೋಳಿ ಮರಿ ಆಗ್ಲಿ, ಅದು ಅಲ್ಲಿಂದಾನೇ ಅಷ್ಟು ಎತ್ತರದಲ್ಲಿ ಹಾರ್ತಾ ಇರ್ತಕ್ಕಂಥ ಗರುಡನಿಗೆ, ಗರುಡ ಪಕ್ಷಿಗೆ ಕೂಡ ಕಾಣುತ್ತೆ ಅಂತ. ಗರುತ್ಮಂತ ವಿಶೇಷವಾಗಿ ಸರ್ಪಗಳನ್ನ ಎಷ್ಟೇ ಎತ್ತರದಿಂದ ಬೇಕಾದರೂ ಕಂಡು ಕೂಡಲೇ ಅದನ್ನ ಕೆಳಕ್ಕೆ ಧಾವಿಸಿ ಹಿಡಿದು ಬಿಡ್ತಾನೆ. ಆತ ಆ ರೀತಿಯಾದ ಗರುತ್ಮನ ದೃಷ್ಟಿಯಿಂದ ಸರ್ಪಗಳ ಗರ್ವ ಹೆಂಗೆ ಭಂಗವಾಗುತ್ತೋ, ಸರ್ಪಗಳು ಹೆಂಗೆ ಸಂಹಾರವಾಗುತ್ತೋ, ಆ ರೀತಿಯಲ್ಲಿ ಆ ಸಾಧಕ ಸುಧಾಧಾರ ನಿರಯ ದೃಷ್ಟ್ಯ ಜ್ವರಪ್ಲುಷ್ಟಾನ್ ಸುಖಯತಿ. ಅಮೃತಕ್ಕೆ ಆಧಾರಭೂತವಾಗಿ ಇದ್ದಂತಹ ನಾಡಿಗಳು ಉಳ್ಳಂತಹ ದೃಷ್ಟಿಯಿಂದ, ಅಂದರೆ ಆತನ ಒಳಗೆ ಆತ ಎಷ್ಟರ ಮಟ್ಟಿಗೆ ಅಮ್ಮನವರ ಪೂಜೆ ಮಾಡ್ತಾ ಇರ್ತಾನೆ, ಸಾಧಕನಾಗಿರ್ತಾನೆ ಅಂತಂದ್ರೆ, ಸಹಸ್ರಾರದಲ್ಲಿ ಇರ್ತಕ್ಕಂತಹ ಅಮೃತ ಸಮುದ್ರದಲ್ಲಿ ಅಮ್ಮನವರ ಪಾದಗಳಿಂದ ಬರ್ತಾ ಇರ್ತಕ್ಕಂತಹ ಕಿರಣಗಳಿಂದ ಅವನ ಎಪ್ಪತ್ತೆರಡು ಸಾವಿರ ನಾಡಿಗಳು ತೊಯ್ದು ಆ ಮೂಲಕ ಅವನ ಆಂತರ್ಯ ಸಂಪೂರ್ಣವಾಗಿ ಶುದ್ಧವಾಗಿರುತ್ತೆ. ಆ ಶುದ್ಧತೆಯ ಕಾರಣದಿಂದಾಗಿ ಆತನ ದೃಷ್ಟಿ ಹೇಗೆ ಗರುತ್ಮಂತನ ದೃಷ್ಟಿಗೆ ಸರ್ಪಗಳು ಹೆದರಿ ಓಡ್ ಹೋಗ್ತಾವೋ ಹಾಗೆ ಅವನ ದೃಷ್ಟಿಯಿಂದಾಗಿ ಯಾರ ಯಾರಿಗೇ ಆಗ್ಲಿ, ಸೊ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಇದೆ, ಎಷ್ಟೋ ಜನ ದೇವಿ ಉಪಾಸಕರು ಈ ತರ ಇದ್ರೆ, ತುಂಬಾ ಉಪಾಸನೆ ಎಲ್ಲ ಮಾಡ್ಕೊಂಡಿದ್ರೆ, ಯಾರಿಗಾದ್ರೂ ಚೇಳು ಕಚ್ಚಿತು ಅಥವಾ ಹಾವು ಕಚ್ಚಿತು ಇಂಥ ಸಂದರ್ಭದಲ್ಲಿ ಅವ್ರ ಹತ್ರ ಹೋಗಿ ಅವರಿಂದ ಮಂತ್ರ ಹಾಕ್ಸೋದು. ಆ ಮಂತ್ರ ಹಾಕಿಸಿದಾಗ ಮಂತ್ರ ಅಂತ ಅವ್ರು ಏನ್ ಹಾಕ್ತಾರೋ, ಆದ್ರೆ ಅವರ ದೃಷ್ಟಿ ಪಾ ದೃಷ್ಟಿಯೇ ಸಾಕು, ಅವರ ದೃಷ್ಟಿ ಬಿದ್ರೆ ಸಾಕು, ಕೇವಲ ವಿಷ ಹರಿಯ ವಿಷ ನಂಜು ಹರಿಯೋದಷ್ಟೇ ಅಲ್ಲ, ಆ ವಿಷ ಪೂರ್ತಿ ಇಳಿದೋಗೋದಷ್ಟೇ ಅಲ್ಲ, ಅವರಿಗಿರ್ತಕ್ಕಂಥ ಜ್ವರಗಳು ಕೂಡ ನಿರ್ನಾಮವಾಗಿ ನಿಶೇಷವಾಗಿ ಹೊರಟೋಗ್ಬಿಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತಿನ ಆಧುನಿಕ ಕಾಲದಲ್ಲಿ ನಾವು ಅದೆಲ್ಲ ಹೇಗ್ ಸಾಧ್ಯ, ಬರೀ ನೋಡ್ಬಿಟ್ರೆ ಆಗತ್ತಾ, ನೋಡ್ಬಿಟ್ರೆ ಎಳೆದು ಬಿಡತ್ತಾ, ಈ ರೀತಿ ಹೇಳ್ತೀವಿ. ಆದ್ರೆ ಎಷ್ಟೋ ವರ್ಷಗಳಿಂದ ಅದು ಹಳ್ಳಿಗಳಲ್ಲಿ ಇದರಲ್ಲಿ ನಡ್ಕೊಂಡು ಬಂದಿದೆ. ನನ್ನ ಹಿರಿಯರು ಒಬ್ರು ಮಾತಾಮಹ, ಅಂದ್ರೆ ನನ್ನ ತಾಯಿ ಮನೆ ಕಡೆ ಇದರಲ್ಲಿ ನನ್ನ ತಾಯಿಯ ತಂದೆ, ಅವರು ಗರುಡ ಮಂತ್ರ ಅಂತ ಹಾಕ್ತಾ ಇದ್ರಂತೆ. ಅವ್ರ ಹತ್ರ ಒಂದು ಮಣಿ ಇತ್ತು. ಆ ಮಣಿನ ಜಾಗದಲ್ಲಿ ಹಾವು ಕಚ್ಚಿದ ಜಾಗದಲ್ಲಿ ಇಟ್ಬಿಟ್ಟು ಒಂದು ಮಂತ್ರ ಹಾಕೋರು. ಆಮೇಲೆ ಆ ಮಣಿನ ತೆಗೆದು ಹಾಲಿನಲ್ಲಿ ಹಾಕಿದ್ರೆ ಹಾಲು ಪೂರ್ತಿ ಹಸಿರಾಗ್ತಾ ಇತ್ತು ಅಂತ ಇದ್ರು ನಮ್ಮ ತಾಯಿ. ಅದು ಯಾವ ರೀತಿಯ ಮಣಿ, ಅದು ಯಾವ ರೀತಿಯಾದಂಥ ತಂತ್ರಜ್ಞಾನ, ಅದು ಹೆಂಗೆ ವಿಷ ಮಾತ್ರ ಹೀರ್ಕೋತಾ ಇತ್ತು, ರಕ್ತ ಏನು ಹೊರಗೆ ಬರ್ತಿರ್ಲಿಲ್ಲ, ವಿಷ ಮಾತ್ರ ಹೀರ್ಕೊಂಬಿಟ್ಟು ಹಾಲ್ನೆಲ್ಲ ಮಣಿ ಹಾಕಿದ್ರೆ ಪೂರ್ತಿ ಹಸಿರಾಗ್ತಾ ಇತ್ತಂತಲ್ಲ, ಹೇಗಾಗ್ತಾ ಇತ್ತು? ಯಾಕಂದ್ರೆ ನಮ್ಮ ತಾಯಿ ಅದನ್ನ ತಮ್ಮ ಕಣ್ಣಾರೆ ನೋಡಿದವರು, ಅವ್ರ ಆ ಕಥೆನ ಹೇಳ್ತಾ ಇದ್ದಾಗ ಇರಬಹುದೇನೋ, ಯಾರಿಗ್ ಗೊತ್ತು. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಇವತ್ತಿಗೂ ಸಹ ಎಷ್ಟೋ ಹಳ್ಳಿಗಳಲ್ಲಿ ವೈದ್ಯಕೀಯ ಸೌಲಭ್ಯ ಅಂತ ಇಲ್ಲ. ಅಲ್ಲಿರ್ತಕ್ಕಂಥ ನಾಟಿ ವೈದ್ಯರು, ಹೀಗೆ ಯಾರೋ ದೇವಿ ಉಪಾಸಕರು, ಅವರೇ ಆ ರೀತಿಯಾಗಿ ಮಾಡಿದ್ದಿದೆ. ಹೀಗೆ ನನ್ನ ತಂದೆಯವರಿಗೆ ಒಂದ್ಸರಿ ಹೀಗೇನೆ ಕಾಲು ಉಳುಕಿತ್ತು, ಎಲ್ಲಾ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ರು ಸಹ ಯಾರೊಂದನ್ನು ಔಷಧಿಗಳಿಂದ ಇದಾಗ್ಲಿಲ್ಲ. ಕೊನೆಗೆ ಅವ್ರು ಯಾರೋ ಉಳುಕು ಮಂತ್ರ ಅಂತ ಕಾಲಿಗೆ ಎಣ್ಣೆ ಹಚ್ಚಿದ್ರು, ಒಂದು ಒಂದು ಕಬ್ಬಿಣದ ಕೀ ಹಿಡ್ಕೊಂಡ್ಬಿಟ್ಟು ಅದೇನೋ ಒಂದು ಮಂತ್ರ ಅಂತ ಇದು ಮಾಡಿದ್ರು. ಅದೇನು ಮಾಡಿದ್ರು ಅಂತ ಗೊತ್ತಿಲ್ಲ. ಅದು ಮುಗಿದ ಮೇಲೆ ಆರಾಮ್ಸೆ ನಮ್ಮ ತಂದೆ ಅವ್ರ ಮನೆಗೆ ಅವ್ರ ಮನೆಗೆ ನಾನು ಅವ್ರನ್ನ ಕುಂಟಿಸ್ಕೊಂಡು ಕುಂಟಿಸ್ಕೊಂಡು ಅವ್ರಿಗೆ ಸಪೋರ್ಟ್ ಕೊಟ್ಕೊಂಡು ಮನೆಗೆ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದವನು. ವಾಪಸ್ ಬರೋಷ್ಟೊತ್ತಿಗೆ ನಾನು ಸಪೋರ್ಟ್ ಇಲ್ಲದೆ ಅವ್ರು ಆರಾಮಾಗಿ ನಡ್ಕೊಂಬಂದು ಗಾಡೀಲಿ ಕೂತ್ಕೊಂಡು ಕರ್ಕೊ ಅವ್ರ ಆರಾಮ ಮನೆಗೆ ಬಂದ್ಬಿಟ್ರು. ಹೇಗದ್ ಸಾಧ್ಯವಾಯಿತು? ಇದೆಲ್ಲ ಏನೋ ಒಂದು ಮ್ಯಾಜಿಕ್ ಶೋ ತರ ಅಲ್ಲ, ನನ್ನ ಜೀವನದಲ್ಲಿ ನಡೆದಂತ ಒಂದೆರಡು ಘಟನೆಗಳನ್ನು ಹೇಳ್ತಾ ಇದ್ದೀನಿ. ಈ ತರ ನೀವು ಹಳ್ಳಿಗಳಲ್ಲಿ ಕೇಳಿದ್ರೆ ಎಷ್ಟೋ ಘಟನೆಗಳಿದೆ. ಹೇಗದೆಲ್ಲ ಆಗತ್ತೆ ಅನ್ನೋದನ್ನ ವೈಜ್ಞಾನಿಕವಾಗಿ ನಾವು ಹೇಳೋದಕ್ಕೆ ಬರೋದಿಲ್ಲ. ಆದ್ರೆ ಅಷ್ಟು ಅಮೃತ ದೃಷ್ಟಿ ಇರ್ತಕ್ಕಂಥವ್ರು, ಅಂದ್ರೆ ಯಾರ ಸಹಸ್ರಾರದಲ್ಲಿ ತಾಯಿಯ ಪಾದಗಳಿಂದ ಕಿರಣಗಳು ಹೊರಸೂಸಿ ಅವರ ಎಲ್ಲ ಚಕ್ರಗಳು ಅದು ಎಷ್ಟು ಸ್ಪ ಎಷ್ಟು ಶುದ್ಧವಾಗಿ ಪರಿಶುದ್ಧವಾಗಿರುತ್ತೆ ಅಂತಂದ್ರೆ ಅವರ ದೃಷ್ಟಿನೇ ಅಮೃತ ದೃಷ್ಟಿಯಾಗಿರುತ್ತೆ. ಅದರಿಂದ ವಿಷ ಬೇಕಾದರೂ ಹರಿಯುತ್ತೆ, ಜ್ವರ ಬೇಕಾದರೂ ಹರಿಯುತ್ತೆ. ಆ ರೀತಿ ಆಧಾರವಾಗಿ ಸುಧಾಧಾರ ನಿರಯ ದೃಷ್ಟ್ಯಾ ಜ್ವರಪೃಷ್ಟಾನ್ ಸುಖಯತಿ ಅಂದ್ರೆ ಅಮೃತಕ್ಕೆ ಆಧಾರಭೂತವಾಗಿ ಇದ್ದಂಥ ನಾಡಿಗಳು ಉಳ್ಳಂತ ದೃಷ್ಟಿಯಿಂದ ಜ್ವರಾದಿ ವ್ಯಾಧಿಗಳಿಂದ ನೊಂದಂಥವರಿಗೂ ಕೂಡ ಸುಖ ಉಂಟಾಗುವ ಹಾಗೆ ಅಂತ ಒಬ್ಬ ಸಾಧಕ. ಯಾವ ಸಾಧಕ? ಯಾರು ತಾಯಿನ ಚಂದ್ರಕಾಂತ ಪ್ರತಿಮೆಯ ಹಾಗೆ ತನ್ನ ಹೃದಯದಲ್ಲಿ ಹೃದಯ ಕಮಲದಲ್ಲಿ ಧ್ಯಾನ ಮಾಡ್ತಾನೋ, ಆ ಕಿರಣಗಳನ್ನು ಸುರಿಸ್ತಾ ಇರ್ತಕ್ಕಂಥ ತಾಯಿನ ಚಂದ್ರಕಾಂತ ಶಿಲೆಯ ಕಾಂತಿಯನ್ನು ಹೊಂದಿದವಳು ಅನ್ನೋ ರೀತಿಯಲ್ಲಿ ಅವನ ಮನಸ್ಸಿನಲ್ಲಿ ಅವನ ಹೃದಯದಲ್ಲಿ ಧ್ಯಾನ ಮಾಡ್ತಾನೋ ಅವನಲ್ಲಿ ಈ ರೀತಿಯಾದಂತಹ ಒಂದು ಪರಿಶುದ್ಧತೆ ಬರುತ್ತೆ ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ಚತುಶ್ಶತಿಯಲ್ಲಿ ಒಂದು ಸಮ್ಮತಿ ವಚನ ಕೂಡ ಇದೆ. ಷಣ್ಮಾಸ ಧ್ಯಾನ ಯೋಗೇನ ಜಾಯತೆ ಗರುಡೋಪಮ. ಆರು ತಿಂಗಳು ಧ್ಯಾನ ಯೋಗದಿಂದ ಮಾಡಿದ್ರೆ ಗರುಡ ಗರುಡನಿಗೆ ಸಮಾನನಾಗ್ತಾನೆ. ಕೆಲವರು ಅದನ್ನು ಮದನೋಪಮ ಅಂತಾನೂ ಪಾಠಾಂತರ ಇದೆ. ಮದನೋಪಮ ಅಂತ ಅಂದ್ರೆ ಅವನು ಕಾಮನಿಗೆ ಕಾಮ ಕಾಮದೇವನಿಗೆ ಸಮನಾಗ್ತಾನೆ, ಎಲ್ಲರನ್ನೂ ವಶೀಕರಣ ಮಾಡ್ಕೊಳಕ್ಕಾಗತ್ತೆ ಅಂತ. ಗರುಡೋಪಮ ಅಂತಂದ್ರೆ ಅವನು ಗರುಡನಿಗೆ ಸಮಾನನಾಗ್ತಾನೆ. ವಿಷ ಹರಿಯುತ್ತೆ, ಜ್ವರಗಳು ಹರಿಯುತ್ತೆ. ದೃಷ್ಟ್ಯಾಕರ್ಷಯತೆ ಲೋಕಂ ದೃಷ್ಟ್ಯೈವ ಕುರುತೆ ವಶಂ. ಕಣ್ಣಿನಿಂದ ನೋಡಿದ್ರೇನೆ ವಶ ಮಾಡ್ಕೋತಾನೆ, ಕಣ್ಣಿನಿಂದನೇ ಇಡೀ ಲೋಕನೂ ಆಕರ್ಷಣೆ ಮಾಡ್ತಕ್ಕಂಥವನು. ದೃಷ್ಟ್ಯಾ ಸಂಕ್ಷೋಭಯೇ ನಾರಿ. ಹೆಣ್ಣು ಮಕ್ಕಳಲ್ಲಿ ಅಮಾಯಕರು ತುಂಬಾ ತುಂಬಾ ಅಮಾಯಕ ಸ್ವಭಾವ, ಅಂದ್ರೆ ತುಂಬಾ ಸಾಫ್ಸೀದ ಸ್ವಭಾವದ ಹೆಣ್ಣು ಮಕ್ಕಳಿದ್ರೆ ಬಹಳ ಬೇಗ ಆಕರ್ಷಿತರಾಗಿ ಸಂಕ್ಷೋಭೆಗೊಳಗಾಗ್ತಾರೆ. ಅಂಥವರ ದೃಷ್ಟಿಪಾತದಿಂದ ಎಚ್ಚರದಲ್ಲಿರಬೇಕು. ದೃಷ್ಟಿಯೈವ ಹರತೆ ವಿಷಂ, ವಿಷ ಕೂಡ ಹರಿದೋಗುತ್ತೆ ದೃಷ್ಟಿಯಿಂದನೇ. ದೃಷ್ಟ್ಯಾ ಚಾತುರ್ಥಿಕಾದೀಂಶ್ಚ ಜ್ವರನ್ನಾಶಯತೆ ಕ್ಷಣಾತ್. ಈ ರೀತಿಯಾಗಿ ದೃಷ್ಟಿಗಿಂದನೇ ಜ್ವರ ಹರಿಯುತ್ತೆ, ದೃಷ್ಟಿಯಿಂದನೇ ವಿಷ ಹರಿಯುತ್ತೆ ಅಂತ ಚತುಶ್ಶತಿಯಲ್ಲೂ ಕೂಡ ಹೇಳಿರ್ತಕ್ಕಂತಹದ್ದು. ಚಂದ್ರಕಾಂತ ಶಿಲಾಮೂರ್ತಿಂ ಚಿಂತಯಿತ್ವಾ ವಿನಾಶಯೇ ತಾಪಜ್ವರ ನಶೇಷಾಂಶ್ಚ ಶೀಘ್ರಂ ತಾರ್ಕ್ಷ್ಯ ಇವಾಪರಃ. ಯಾರು ಚಂದ್ರಕಾಂತ ಶಿಲಾಮೂರ್ತಿಯಲ್ಲಿ ತಾಯಿಯನ್ನ ಚಿಂತೆ ಮಾಡ್ತಾರೋ, ಅಂದ್ರೆ ಅವರ ಹೃದಯದಲ್ಲಿ ಧ್ಯಾನ ಮಾಡ್ತಾರೋ ಅಂಥವರು ತಾಪಜ್ವರಗಳನ್ನು ಕೂಡ ವಿಶೇಷವಾಗಿ ನಾ ಅಂದ್ರೆ ತಾರ್ಕ್ಷ್ಯ ಅಂತಂದ್ರೆ ಗರುಡ, ಗರುಡೋಪಾದಿಯಲ್ಲಿ ವಿಷ ಜ್ವರಗಳು ಏನೇ ಇದ್ರೂ ಕೂಡ ಅದನ್ನೆಲ್ಲದನ್ನು ಪರಿಹರಿಸ್ತಾರೆ. ಗರುಡ ಧ್ಯಾನ ಯೋಗೇನ ಸ್ಮರಣ ನಾಶಯೇ ದ್ವಿಷಂ. ಗರುಡ ಗರುಡ ಧ್ಯಾನ ಯೋಗದಿಂದ ಆ ವಿಷವನ್ನು ಕೂಡ ಹರಿಸೋದಕ್ಕೆ ಹರಿಯೋದಕ್ಕೆ ತುಂಬಾ ಸಹಾಯ ಆಗತ್ತೆ ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟಂಗೆ ತಂತ್ರಶಾಸ್ತ್ರದಲ್ಲೂ ಕೂಡ ಫಲನ್ನ ಅಂದ್ರೆ ಈ ಶ್ಲೋಕವನ್ನ ಯಾರು ನಿರಂತರ ಜಪ ಮಾಡಿ ಸಾಧನೆ ಮಾಡ್ತಾರೆ ಅವರಿಗೆ ವಿಷಹರ ಜ್ವರಹರವನ್ನ ಫಲವಾಗಿ ಹೇಳಿದ್ದಾರೆ. ಯಾಕೆಂತಂದ್ರೆ ಸ್ವತಃ ಶ್ಲೋಕವೇ ಅದನ್ನ ನೇರವಾಗಿ ಹೇಳ್ತಾ ಇದೆ. ಯಾರು ತಾಯಿಯನ್ನ ಅವರ ಹೃದಯ ಕಮಲದಲ್ಲಿ ಚಂದ್ರಕಾಂತ ಶಿಲೆಯ ಕಾಂತಿಯನ್ನ ಹೊಂದಿರತಕ್ಕಂತಹ ತಾಯಿಯನ್ನ ಅವರ ಹೃದಯ ಕಮಲದಲ್ಲಿ ಧ್ಯಾನಿಸ್ತಾರೋ, ನಿರಂತರವಾಗಿ ಕಾಣ್ತಾ ಇರ್ತಾರೋ, ಅವರಿಗೆ ಸುಧಾ ಸಮುದ್ರ ಅಂದ್ರೆ ಅವರ ಸಹಸ್ರಾರದಲ್ಲಿ ತನ್ನ ಪಾದಗಳನ್ನ ಇಟ್ಟಿರ್ತಕ್ಕಂತಹ ತಾಯಿ, ಅಲ್ಲಿಂದ ಬರ್ತಾ ಇರತಕ್ಕಂಥ ಕಿರಣಗಳ ಮೂಲಕ ಅವರ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು, ಹಿಂದಿನ ಒಂದು ಶ್ಲೋಕದಲ್ಲಿ ನಾವು ನೋಡಿದ್ವಿ ಅದನ್ನ, ಎಪ್ಪತ್ತೆರಡು ಸಾವಿರ ನೋ ನಾಡಿಗಳನ್ನು ತೋಯಿಸುವುದರಿಂದ ಆ ಕಾರಣದಿಂದಾಗಿ ಅವರ ಎಲ್ಲ ಚಕ್ರಗಳು ನಾಡಿಗಳು ಪರಿಶುದ್ಧವಾಗಿ ಅವರ ದೃಷ್ಟಿ ಅಮೃತ ದೃಷ್ಟಿಯಾಗತ್ತೆ. ಆ ಅಮೃತ ದೃಷ್ಟಿಯಾದ ಕಾರಣದಿಂದಾಗಿ ಅವ್ರು ಯಾರನ್ನ ನೋಡಿದ್ರು ಕೂಡ ಅವರ ಜ್ವರ ಹರಿಯುತ್ತೆ, ಅವರ ಇರ್ತಕ್ಕಂಥ ವಿಷ ಇಳಿದೋಗುತ್ತೆ ಅಂತ. ಈಗ ಆ ರೀತಿ ಸಾಧ್ ನಿರಂತರವಾಗಿ ಸಾಧನೆ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಯ ಶರೀರದಲ್ಲಿ ಅದೆಂತಹ ಪರಿಶುದ್ಧತೆ ಇರಬೇಡ, ಅದೆಂತಹ ಆರೋಗ್ಯ ಇರಬೇಡ, ಯೋಚನೆ ಮಾಡಿ. ಹಾ, ಅಷ್ಟೊಂದು ಮಟ್ಟಿಗೆ ನಮಗೆ ಸಾಧನೆ ಮಾಡೋದಕ್ಕೆ ಆಗದೆ ಇರ್ಬೋದು, ಆದ್ರೆ ಒಬ್ಬ ವ್ಯಕ್ತಿ ನಿರಂತರ ಸಾಧನೆಯಿಂದ ಆ ಮಟ್ಟವನ್ನು ಒಬ್ಬ ಮನುಷ್ಯನೇ, ನಾವು ಸಾಮಾನ್ಯ ನರಮನುಷ್ಯನೇ ಆ ಮಟ್ಟವನ್ನು ಮುಟ್ಟೋದಕ್ಕೆ ಸಾಧ್ಯ ಅಂತ ಶಂಕರಾಚಾರ್ಯರಲ್ಲಿ ಹೇಳ್ತಾ ಇರಬೇಕಾದ್ರೆ, ಅಲ್ಪ ಸ್ವಲ್ಪನಾದ್ರೂ ನಾವು ಭಗವತಿನ ನಮ್ಮ ಮನಸ್ಸಿನಲ್ಲಿ ಸ್ಮರಿಸಿದ್ದೇ ಆದ್ರೆ, ನಮ್ಮ ಹೃದಯದಲ್ಲಿ ಆಕೆಯನ್ನು ಸ್ಮರಿಸಿದ್ದೇ ಆದ್ರೆ, ಅಮ್ಮ ಅನ್ನೋ ಒಂದು ಕೂಗು ನಮ್ಮ ಹೃದಯದಿಂದ ನಿಜವಾಗಿ ಬಂದಿದ್ದೇ ಆದ್ರೆ, ಖಂಡಿತವಾಗಿ ನಮ್ಮ ಕೆಲವೊಂದಷ್ಟು ನಾಡಿಗಳನ್ನ ಚಕ್ರಗಳನ್ನ ಪರಿಶುದ್ಧಗೊಳಿಸೋದ್ರ ಮೂಲಕ ಆ ತಾಯಿಯ ಪಾದದಿಂದ ಹರಿದು ಬರ್ತಾ ಇರ್ತಕ್ಕಂಥ ಅಮೃತ ರಸ ನಮ್ಮ ಜೀವನವನ್ನು ಪಾವನವನ್ನಾಗಿ ಮಾಡೋದಿಲ್ವೇ? ಹಾಗೆ ಆಗೋದು ಯಾರಿಗೆ ತಾನೇ ಬೇಡವಾಗಿದೆ? ಪ್ರಯತ್ನ ಮಾಡಿ ನೋಡೋಣ. ಸಾಧನೆ ಅದು ಮುಂದೆ ತಾಯಿಯ ಕೃಪೆ ಎಲ್ಲಿ ತನಕ ಆ ಸಾಧನೆ ಹೋಗುತ್ತೆ ಅಂತ. ಆದರೆ ಪ್ರಯತ್ನ ನಮ್ಮದು. ಪ್ರಯತ್ನ ಮಾಡಿ ನಾವು ನಿರಂತರವಾಗಿ ತಾಯಿಯನ್ನು ನಮ್ಮ ಹೃದಯದಲ್ಲಿ ಧ್ಯಾನ ಮಾಡ್ತಾ ಇದ್ರೆ ಕನಿಷ್ಠ ನಮ್ಮ ಒಳಗಿರ್ತಕ್ಕಂಥ ಅಲ್ಪ ಸ್ವಲ್ಪ ಕಲ್ಮಶಗಳೇನಿದೆ, ಅಲ್ಪ ಸ್ವಲ್ಪ ಜ್ವರಗಳು, ಆ ವಿಷ ನಂಜು, ಬೇಕಾದಷ್ಟು ಜನನ ನೋಡಿ ನಾವು ಹೊಟ್ಟೆ ಹುರ್ಕೊಂಡು ನಂಜನ್ನ ನಮ್ಮೊಳಗೆ ತುಂಬಿಕೊಂಡಿರ್ತೀವಿ. ಆ ನಂಜನ್ನೆಲ್ಲದನ್ನು ನಮ್ಮೊಳಗಿರ್ತಕ್ಕಂಥ ನಂಜನ್ನ ಆ ತಾಯಿಯ ಆಶೀರ್ವಾದದಿಂದ ಬಗೆಹರಿಸ್ಕೊಳ್ಬಹುದಲ್ವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.